ಜೈ ಡಿ ಬಾಸ್. ಏನಕ್ಕಪ್ಪ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದ್ರೆ, ಅವರ ಅಭಿಮಾನಿ ಸಾಗರವನ್ನು ನೋಡದೆ ಹೊಟ್ಟೆ ಕುಳ್ಳಿಕೊಂಡು ಸಾಯ್ತಾ ಇರೋ ಕೆಲವುಗೆ ಈ ವಿಡಿಯೋ. ಏನಪ್ಪ ಅಂತಂದ್ರೆ, ನಾವು ಅಂದ್ಕೊಂಡಿದ್ವಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಸರ್ ಅಂತ ಅವ್ರು ಆದ್ಮೇಲೆ ನಮ್ಮ ಕನ್ನಡದಲ್ಲಿ ಅವರಂತ ಏನು ಫ್ಯಾನ್ಸ್ ಫಾಲೋಯಿಂಗ್ ಯಾರು ಬರಲ್ಲ ಅನ್ಕೊಂಡಿದ್ವಿ. ಆದ್ರೆ ಬಂದ್ರು ನೋಡಿ ನಮ್ಮ ಚಾಲೆಂಜಿಂಗ್ ಸ್ಟಾರ್, ಕಾಂಟ್ರವರ್ಸಿ ಕಿಂಗ್. ಕುಂತ್ರೆ ಅವ್ರನ್ನೇ, ನಿಂತ್ರೆ ಅವ್ರನ್ನೇ ಟಾರ್ಗೆಟ್ ಮಾಡಿದ್ರೂ ಟಾರ್ಗೆಟ್ನೆಲ್ಲ ಒಡೆದಾಕಿ ಗಗನ ಎತ್ತರಕ್ಕೆ ಬೆಳೆದಿರೋಂಥ ಏಕೈಕ ನಮ್ಮ ಕನ್ನಡದ ಹೆಮ್ಮೆ ಸ್ಟಾರ್ ಅಂದ್ರೆ ಅದು ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಮಾತ್ರ. ಏನಕ್ಕಪ್ಪ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಸಿನಿಮಾ ನೋಡಿ ಅಭಿಮಾನಿ ಆದವನಲ್ಲ, ಅವರ ವ್ಯಕ್ತಿತ್ವ ನೋಡಿ ಅಭಿಮಾನಿ ಆದವನು. ಯಾಕಂದ್ರೆ ನಾನು ಮುಖ್ಯವಾಗಿ ಅವರ ದೊಡ್ಡ ಅಭಿಮಾನಿ ಆಗಿದ್ದು ಮಂಡ್ಯ ಎಲೆಕ್ಷನ್ನಲ್ಲಿ. ಇಡೀ ರಾಜಕೀಯನೇ ಒಂದು ಕಡೆ ಇದ್ರೆ ಸುಮಲತಾ ತಾಯಿಯವರಿಗೆ ಬೆನ್ನೆಲುಬಾಗಿ ನಿಂತಂತ ಇಬ್ಬರೇ ಇಬ್ರು ಜೋಡೆತ್ತುಗಳು, ಒಂದು ಯಶ್, ಒಂದು ಡಿ ಬಾಸ್. ಯಾವಾಗಲೂ ಅವರು ಮಾತು ಕೊಟ್ರೆ ತಪ್ಪಲ್ಲ ಅನ್ನೋದನ್ನು ನಾನು ನೋಡಿ ಅವರಿಗೆ ಆ ವ್ಯಕ್ತಿತ್ವಕ್ಕೆ ಅಭಿಮಾನ ಆಗಿದ್ದೀನಿ. ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಎಲ್ಲಾ ಕಲಾವಿದರನ್ನು ಬೆಳೆಸುವಂತ ಏಕೈಕ ಗುಣ ಅದು ಜೈ ಡಿ ಬಾಸ್ ಅಲ್ಲಿದೆ. ಜೈ ಡಿ ಬಾಸ್. ಅದಕ್ಕೆ ನಾನು ಅವರ
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.